ಸಿಲಿಕಾನ್ ಸಿಟಿ ಹೊರಭಾಗದಲ್ಲಿ ಹೆಚ್ಚಾಗಿದೆ ಸರಗಳ್ಳರ ಹಾವಳಿ. ಒಂದೇ ದಿನ 5 ಕಡೆ ಸರಗಳ್ಳತನ ಜೋರಾಗ್ತಾ ಇದೆ. ಕಳ್ಳರ ಹಾವಳಿ ಜೋರಾಗಿದೆ. Hosakote ತಾಲೂಕಿನಲ್ಲಿ ಹೆಚ್ಚಾಗ್ತಾ ಇದೆ ಸರಗಳ್ಳತನ. Hosakoteಯ 28 ವಾರ್ಡ್ನಲ್ಲಿ ಈ ಘಟನೆ ನಡೀತಾ ಇದೆ. ದ್ವಿಚಕ್ರದಲ್ಲಿ ಬಂದು ಕಳ್ಳತನ ಮಾಡ್ತಿದ್ದಾರೆ. ಅದು ಕೂಡ ಸರಗಳ್ಳತನ ಮಾಡಿ ಎಸ್ಕೇಪ್ ಆಗ್ತಿದ್ದಾರೆ ಕಳ್ಳರು. ಬೈಕಲ್ಲಿ ಬರ್ತಾರೆ, ಕಳ್ಳತನ ಮಾಡ್ಕೊಂಡು ಓಡೋಗ್ತಾರೆ. ಸರಗಳ್ಳತನ ಮಾಡುವ ದೃಶ್ಯ ಇದೀಗ ಸಿಸಿಟಿವಿಯಲ್ಲಿ ಸೆರೆ ಆಗ್ತಾ ಇದೆ. ಹಾಗಾಗಿ ಅಂಗಡಿಯಲ್ಲಿ ವ್ಯಾಪಾರದ ನೆಪದಲ್ಲಿ ಬಂದು ಕಳ್ಳತನ ಮಾಡ್ತಾ ಇದ್ದಾರೆ ಅನ್ನುವಂತಹ ಸಾಕ್ಷಿ ಕೂಡ ಸಿಗ್ತಾ ಇದೆ ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ. ಕಳ್ಳರ ಹಾವಳಿಯಿಂದ ಜೀವ ಭಯದಲ್ಲಿದ್ದಾರಂತೆ ಅಂಗಡಿಯ ಮಾಲೀಕರು. ಖಂಡಿತವಾಗಿಯೂ ಅಂಗಡಿಯಲ್ಲಿ ಬರ್ತಾರೆ, ಸರಗಳ್ಳತನ, ಚಿನ್ನ ಬೆಳ್ಳಿ ಏನಿದೆ ಎಲ್ಲ ಕಳ್ತನ ಮಾಡ್ಕೊಂಡು ದೋಚ್ಕೊಂಡು ಹೋಗ್ತಾರೆ ಅಂತಂದ್ರೆ ಅಲ್ಲಿರುವಂತಹ ಮಾಲೀಕರಿಗೆ ಖಂಡಿತವಾಗಿಯೂ ಜೀವದ ಭಯವೂ ಇರುತ್ತೆ. ಏನಾದ್ರೂ ಹೆಚ್ಚು ಕಡಿಮೆ ಚಾಕು ಗೀಕು ಹಾಕ್ಬಿಡ್ತಾರೆ ಅಂತ ಭಯ ಇರುತ್ತೆ. ಅಂಗಡಿಯಲ್ಲಿದ್ದ ಮಹಿಳೆಯ ಕೊರಳಲ್ಲಿ 40 ಗ್ರಾಂ ತೂಕದ ಚಿನ್ನದ ಸರ ಇತ್ತು. ಈ ಸರ ಕೂಡ ದೋಚ್ಕೊಂಡು ಹೋಗಿದ್ದಾರೆ, ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಮಹಿಳೆ ಚಿನ್ನದ ಸರ ಹಿಡಿದುಕೊಂಡ ಹಿನ್ನೆಲೆ ಅರ್ಧಕ್ಕೆ ಕಟ್ ಆಗಿದೆ. ಅದು ಟೈಟ್ ಆಗಿ ಹಿಡ್ಕೊಂಡಿದ್ದಾರೆ, ಆ ಸಂದರ್ಭದಲ್ಲಿ ಕಟ್ ಆಗ್ಬಿಟ್ಟಿದೆ. ಹಾಗಾಗಿ ಕಳ್ಳರನ್ನ ಬಂಧಿಸುವಂತೆ ಸಾರ್ವಜನಿಕರ ಒತ್ತಾಯ ಮಾಡ್ತಾ ಇರುವಂತಹ, ಅಲ್ಲಿನ ಸಾರ್ವಜನಿಕರು ಒತ್ತಾಯ ಮಾಡ್ತಿದ್ದಾರೆ, ಈ ಕಳ್ಳರನ್ನ ಆದಷ್ಟು ಬೇಗ ಬಂಧಿಸಬೇಕು ಅಂತ ಹೇಳಿ. Hosakote ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಹಾಗಾಗಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿರುವಂತದ್ದು, ಮೊದಲು ಈ ಒಂದು ಕಳ್ಳರೇನಿದ್ದಾರೆ ದಯವಿಟ್ಟು ಈ ಕಳ್ಳರನ್ನ ನೀವು ಬಂಧಿಸಬೇಕು ಅಂತ ಹೇಳಿ ಹೆದರ್ಕೊಂಡಿದ್ದಾರೆ ಅಲ್ಲಿನ ಜನ. ಸಿಲಿಕಾನ್ ಸಿಟಿ ಹೊರಭಾಗದಲ್ಲಿ ಹೆಚ್ಚಾಗ್ತಾ ಇದೆ ಸರಗಳ್ಳರ ಹಾವಳಿ. ನೋಡಿ, ದಿನೇ ದಿನೇ ಕಳ್ಳರೇನು ಕಡಿಮೆ ಆಗ್ತಾ ಇಲ್ಲ, ಹೆಚ್ಚಾಗ್ತಾ ಇರೋದು. ಅದ್ರಲ್ಲೂ ಕೂಡ Hosakote ತಾಲೂಕು ಅಂತಂದ್ರೆ ಖಂಡಿತವಾಗಿಯೂ ಅಲ್ಲಿ ಪುಂಡರು ಹೆಚ್ಚಾಗಿಯೇ ಇದ್ದಾರೆ ಅನ್ನುವಂತ ಮಾಹಿತಿ ಈಗಾಗ್ಲೇ ಇದೆ. ಪುಂಡರು ಹೆಚ್ಚಾಗಿದ್ದಾರೆ, ರೌಡಿಸಂ ಮಾಡೋದೇನು, ಕಳ್ತನ ಮಾಡೋದೇನು, ಇದೆಲ್ಲ Hosakote ತಾಲೂಕಿನಲ್ಲಿ ಹೆಚ್ಚಾಗಿಯೇ ಇದೆ. Hosakote ತಾಲೂಕಿನಲ್ಲಿ ಹೆಚ್ಚಾಗ್ತಾ ಇದೆ ಇದೀಗ ಸರಗಳ್ಳತನ. ನೀವು ಕೂಡ Hosakoteಯಲ್ಲಿ ಓಡಾಡ್ತೀರಿ ಅಥವಾ ನೀವೇನಾದ್ರೂ ಅಲ್ಲೇ ಇದ್ದೀರಾ ಅಂತಂದ್ರೆ, ನೀವು ಏನಾದ್ರೂ ಚಿನ್ನ ಬೆಳ್ಳಿ ಏನಾದ್ರೂ ಹಾಕೊಂಡು ಓಡಾಡ್ತೀರಾ ಅಂತಂದ್ರೆ ತುಂಬಾ ಹುಷಾರಾಗಿ ಓಡಾಡ್ಬೇಕಾಗತ್ತೆ. ಅಥವಾ ಹಾಕೊಂಡು ಓಡಾಡ್ಲೇಬಾರ್ದು ಅನ್ನುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇಲ್ಲ ಕತ್ತಲ್ಲಿ ಅಥವಾ ಕೈಯಲ್ಲೇನೋ ನೀವು ಚಿನ್ನ ಹಾಕೊಂಡಿದ್ದೀರಾ ಅಂತಂದ್ರೆ ಅದನ್ನ ಬಟ್ಟೆಯಲ್ಲಿ ಏನಾದ್ರು ಕವರ್ ಮಾಡ್ಬೇಕಾಗತ್ತೆ ಅಷ್ಟು, ಇನ್ನೇನ್ ಮಾಡಕ್ಕಾಗಿಲ್ಲ ಅಂತ ಸಂದರ್ಭದಲ್ಲಿ. ಹಾಗಾಗಿ ಹೆಚ್ಚಾಗ್ತಾ ಇದೆ ದಿನೇ ದಿನೇ, ಕಡಿಮೆ ಅಂತೂ ಆಗ್ತಾ ಇಲ್ಲ. Hosakote 28 ವಾರ್ಡ್ಗಳಲ್ಲಿ ಈ ಘಟನೆ ನಡೀತಾ ಇದೆ. ಬೈಕಲ್ಲಿ ಬರ್ತಾರೆ ಕಳ್ಳರು, ಕ್ಲೀನ್ ಆಗಿ ಎಸ್ಕೇಪ್ ಮಾಡ್ಕೊಂಡು ಸರನ ಎಳ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಕೂಡಲೇ ಅಲ್ಲಿರುವಂತಹ ಪೊಲೀಸರು ಕಳ್ಳರನ್ನ ಬಂಧಿಸ್ಬೇಕು, ನಮ್ಗೆ ಜೀವ ಭಯವೂ ಇದೆ. ಅಂದ್ರೆ ಕಳ್ತನ ಮಾಡಕ್ ಹೋಗಿ ಏನಾದ್ರೂ ಚಾಕು ಈಕು ಚುಚ್ಬಿಟ್ರೆ ಅಥವಾ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ ಅಂತ ಹೇಳಿ ಅಲ್ಲಿನ ಜನ ಪೊಲೀಸರಿಗೆ ಒತ್ತಾಯ ಮಾಡ್ತಿದ್ದಾರೆ, ಆದಷ್ಟು ಬೇಗ ಕಳ್ಳರನ್ನ ಬಂಧಿಸ್ಬೇಕು ಅಂತ ಹೇಳಿ. ನೋಡಿ, ಆ ಒಂದು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ.
ಕಳ್ಳ ಹೇಗೆ ಬೈಕಲ್ಲಿ ಬರ್ತಾನೆ, ಕ್ಲೀನ್ ಆಗಿ ಕತ್ತಲ್ಲಿರುವಂತಹ ಚೈನ್ 40 ಗ್ರಾಮ್ ಚೈನ್ ಏನಿತ್ತು ಅದನ್ನ ಕ್ಲೀನ್ ಆಗಿ ಎಳ್ಕೊಂಡು ಹೋಗ್ತಾರೆ. ಗಟ್ಟಿಯಾಗಿ ಹಿಡ್ಕೊಂಡಿದ್ರು ಆ ಸಂದರ್ಭದಲ್ಲಿ, ಹಾಗಾಗಿ ಅದು ಅರ್ಧಕ್ಕೆ ಕಟ್ ಆಗ್ಬಿಡುತ್ತೆ. ಕಟ್ಟಾದಾಗ ಬಹುಶಃ ಅವ್ರಿಗೂ ಕೂಡ ಪೆಟ್ಟಾಗಿರ್ಬಹುದು ಆ ಒಂದು ಸಂದರ್ಭದಲ್ಲಿ ಕತ್ತಿನ ಹತ್ರ. ಹಾಗಾಗಿ ನೀವು ಕೂಡ ಏನಾದ್ರೂ ಚಿನ್ನ ಬೆಳ್ಳಿ ಹಾಕೊಂಡು ಓಡಾಡ್ತೀರಾ ಅಂದ್ರೆ ತುಂಬಾ ಹುಷಾರಾಗಿ ಓಡಾಡ್ಬೇಕು ಇದ್ರಲ್ಲಿ. ಅದು ಕೂಡ Hosakote ತಾಲೂಕಿನಲ್ಲಿ ವಿಶೇಷವಾಗಿ ಕಳ್ಳರ ಹಾವಳಿ ಬಹಳ ಜೋರಾಗಿದೆ. ಸಿಲಿಕಾನ್ ಸಿಟಿ ಹೊರಭಾಗದಲ್ಲಿ ಹೆಚ್ಚಾಗ್ತಾ ಇದೆ ಸರಗಳ್ಳರ ಹಾವಳಿ. ಕಳ್ಳರು ನೋಡಿ ಏನೇ ಸಿಕ್ಕಿದ್ರು ಬಿಡೋದಿಲ್ಲ. ಇನ್ನ ಸರಗ ಕಳ್ಳರು ಚಿನ್ನ ಬೆಳ್ಳಿ ಸಿಕ್ಕಿದ್ರೆ ಬಿಡುವಂತಹ ಚಾನ್ಸೇ ಇಲ್ಲ. ಅದರಲ್ಲೂ ಕೂಡ Hosakote ತಾಲೂಕಿನಲ್ಲಿ ಈ ಹಿಂದೆಯಿಂದನೂ ನೋಡಿದ್ದೀವಿ, ಹೆಚ್ಚಾಗಿದ್ದಾರೆ ಕಳ್ಳರು ಅಲ್ಲಿ. ಹಾಗಾಗಿ ಅಲ್ಲಿನ ಪೊಲೀಸರು ಕೂಡಲೇ ಇದ್ರ ಬಗ್ಗೆ ಗಮನ ವಹಿಸ್ಬೇಕು, ಕೂಡಲೇ ಏನಾದ್ರೂ ವ್ಯವಸ್ಥೆ ಮಾಡ್ಬೇಕು ಅಲ್ಲಿರುವಂತಹ ಜನಗಳಿಗೆ ಅಂತ ಹೇಳಿ ಅಲ್ಲಿರುವಂತಹ ಸಾರ್ವಜನಿಕರು ಕೂಡ ಒತ್ತಾಯನ ಮಾಡ್ತಿದ್ದಾರೆ. ಚಿನ್ನ ಬೆಳ್ಳಿ ಹಾಕೊಂಡೇನಾದ್ರೂ ನೀವು ಓಡಾಡ್ತೀರಾ, ಅದು ಕೂಡ ನೀವು Hosakote ತಾಲೂಕಿನಲ್ಲಿ ಅಕ್ಕಪಕ್ಕ ಎಲ್ಲೋ ಇದ್ದೀರಾ, ಅಲ್ಲೇನೋ ನಿಮ್ ಮನೆ ಇದೆ ಅಥವಾ ನಿಮ್ಮ ಆಫೀಸ್ ಇದೆ, ನೀವೇನೋ ದಿನನಿತ್ಯ ಅಲ್ಲಿ ಹೋರಾಟ ಮಾಡ್ತೀರಾ ಅಂತಂದ್ರೆ ಬಹಳ ಹುಷಾರಾಗಿ ಓಡಾಡ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಈ ಹಿಂದೆನೂ ಈ ರೀತಿಯ ಘಟನೆಗಳು Hosakote ತಾಲೂಕಿನಲ್ಲಿ ಹೆಚ್ಚಾಗಿ ನಡೆದಿರುವಂತದ್ದು. ಅಂಗಡಿಯಲ್ಲಿದ್ದಂತಹ ಮಹಿಳೆಯ ಕೊರಳಲ್ಲಿ 40 ಗ್ರಾಂ ತೂಕದ ಚಿನ್ನದ ಸರ ಇತ್ತು. ಆ ಸರನ ಕಸ್ಕೊಂಡು ಹೋಗಿದ್ದಾನೆ ಕಳ್ಳ ಬಂದು, ಅದು ಟೂ ವೀಲರ್ ನಲ್ಲಿ. ಹಾಗಾಗಿ ಅಲ್ಲಿನ ಸಾರ್ವಜನಿಕರು ಪೊಲೀಸರಿಗೆ, Hosakote ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ, ಅಲ್ಲಿರುವಂತಹ ಪೊಲೀಸರಿಗೆ ಅಲ್ಲಿನ ಸಾರ್ವಜನಿಕರು ಒತ್ತಡ ಹಾಕ್ತಿದ್ದಾರೆ, ಕೂಡಲೇ ಕಳ್ಳರನ್ನ ಬಂಧಿಸಿ, ನಮ್ಗೆ ಜೀವ ಭಯ ಆಗ್ತಾ ಇದೆ ಅಂತ ಹೇಳಿ.